ಇದಾದ ಕೆಲವು ದಿನಗಳವರೆಗೆ ಬೆಳಂದೂರು ನರಭಕ್ಷಕನ ಸುಳಿವೇ ಇರಲಿಲ್ಲ. ಹಳ್ಳಿಯವರೆಲ್ಲ ತಮ್ಮ ಅಸಹಕಾರವನ್ನು ಮೀರಿ ಬಿಳಿಯ ದೊರೆ ಆ ಹುಲಿಯನ್ನು ಅಲ್ಲಿಂದ ಓಡಿಸಿದನೆಂದು ಒಪ್ಪಬೇಕಾಯಿತು. ಮಂತ್ರವಾದಿ ಬುದ್ಧಯ್ಯನಿಗೆ ಇದರಿಂದ ಬೇಸರವೇ ಆಯಿತು. ಏಕೆಂದರೆ ಅವನು ಈ ದೊರೆ ಹುಲಿಯನ್ನು ಕೊಲ್ಲಲಾಗಲಿ ಅದರಂತೆ ಗುಂಡು ಹೊಡೆಯಲಾಗಲಿ ಸಾಧ್ಯವೇ ಇಲ್ಲವೆಂದು ಹೇಳಿದ್ದ. ಆದರೆ ಅದಕ್ಕೆ ವ್ಯತಿರಿಕ್ತವಾಗಿ ಪೆಟ್ಟು ತಿಂದ ಹುಲಿ ಪರಾರಿಯಾಗಿದ್ದು ಅವನ ಖ್ಯಾತಿಗೆ ಕಳಂಕಾರಿಯಾಗಿತ್ತು. ಏನೇ ಆಗಲಿ, ಈ ಭಯಾನಕ ದನಗಳ್ಳ ಹುಲಿಯ ಕಾಟ ಬೆಳಂದೂರಿನ ನಾಗರಿಕರಿಗೆ ತಪ್ಪಿದ್ದಂತೂ ನಿಜ. ಸರಿ ಎಂದು ನೆಮ್ಮದಿಯ ನಿಟ್ಟುಸಿರು ಬಿಡುತ್ತಾ ಜನ ಮತ್ತೆ ಕಾಡಿಗೆ ದನಗಳನ್ನು ಮೇಯಲು ಒಯ್ಯತೊಡಗಿದರು. ಆದರೆ ಇದು ತಾತ್ಕಾಲಿಕ ನೆಮ್ಮದಿಯಾಗಿತ್ತು. ಕೆಲವೇ ದಿನಗಳೊಳಗೆ ಯಾವುದೋ ಅನಿವಾರ್ಯವಾಗಿ ಸಂಭವಿಸಲೇಬೇಕಿತ್ತು, ಅದು ಸಂಭವಿಸಿತು. ಒಂದು ದಿನ ಹೊತ್ತಿಗೆ ಮುಂಚೆಯೇ ದನಗಳನ್ನೆಲ್ಲ ಗಡಿಬಿಡಿಯಿಂದ ಕೊಟ್ಟಿಗೆಗೆ ಹಿಂದಿರುಗಿದವು. ಆ ಮಂದೆಗಳಲ್ಲಿ ಒಂದು ದನ ಮಾತ್ರ ಕಡಿಮೆಯಾಗಿತ್ತು. ದನ ಕಾಯುವವನು ಸಹ ಬರಲಿಲ್ಲ. ಮೊದಲಿಗೆ ಯಾರೂ ಅದನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ. ದನ ಕಾಯುವವನು ದನ ಹುಡುಕಿಕೊಂಡು ಹೋಗಿರಬಹುದೆಂದು ಸಂಜೆಯ ಹೊತ್ತಿಗೆ ಬರುತ್ತಾನೆಂದು ಎಲ್ಲರೂ ನಿರೀಕ್ಷಿಸಿದರು. ಆದರೆ ಸಂಜೆಯಾದರೂ ದನ ಹಿಂದಿರುಗಲಿಲ್ಲ. ಕಾಯಲು ಹೋದ ಯುವಕನ ಸುಳಿವೂ ಇಲ್ಲ. ದನದ ಮಾಲೀಕನು, ದನ ಕಾಯುವವನ ಸಂಬಂಧಿಗಳು ಕೊಂಚ ಗಾಬರಿಯಾದರು. ಮಾರನೇ ದಿನ ಬೆಳಿಗ್ಗೆ ಒಂದು ಗುಂಪು ಅವನನ್ನು ಹುಡುಕಲು ಕಾಡಿಗೆ ಹೊರಟಿತು. ಕಾಡಿನಲ್ಲಿ ದನ ಸತ್ತು ಬಿದ್ದಿತ್ತು. ಹುಲಿ ಅದರ ಕತ್ತಿನ ಕುತ್ತಿಗೆ ಮುರಿದು ಕೊಂದಿತ್ತು. ಆ ದೊಡ್ಡ ಪಟ್ಟೆ ಹುಲಿಯ ಹೆಜ್ಜೆ ಗುರುತುಗಳು ಅಲ್ಲೆಲ್ಲ ಮೂಡಿದ್ದವು. ಅಲ್ಲಿಂದ ಸುಮಾರು 100 ಗಜ ದೂರದಲ್ಲಿ ಒಂದು ಪೊದೆಯ ಮರೆಯಲ್ಲಿ ದನ ಕಾಯುವವನ ದೇಹವೂ ಬಿದ್ದಿತ್ತು. ದೇಹ ಎಂದರೆ ಹುಲಿ ತಿಂದು ಬಿಟ್ಟಿರುವ ಚೂರು ಪಾರುಗಳಷ್ಟೇ. ಇದೇ ಬೆಳಂದೂರು ನರಭಕ್ಷಕನ ಮೊದಲ ನರಹತ್ಯೆ. ದನವನ್ನು ಕೊಂದ ಹುಲಿ ದನದ ಶರೀರದ ತಂಟೆಗೆ ಹೋಗಿರಲಿಲ್ಲ. ಆದರೆ ದನ ಕಾಯುವವನ ಶರೀರದ ಮುಕ್ಕಾಲು ಭಾಗವನ್ನು ತಿಂದು ಮುಗಿಸಿತು. ನರಭಕ್ಷಕರ ಆವಿಷ್ಕಾರದ ಸರ್ವೇ ಸಾಧಾರಣ ಸ್ವರೂಪ ಇದು. ಹುಲಿಯನ್ನು ಗಾಯಗೊಳಿಸಿದ ನಂತರ ಅದನ್ನು ಕಾಡಿನಲ್ಲಿ ತೊರೆದರೆ ಸಂಭವಿಸುವ ಅನಿವಾರ್ಯ ಪರಿಣಾಮ ಯಾವಾಗಲೂ ಇದೆ. ಇದರ ಎಲ್ಲಾ ಹೊಣೆಯು ಮನುಷ್ಯರದ್ದೇ ಹೊರತು ಹುಲಿಯದ್ದಲ್ಲ. ಈ ಘಟನೆಯ ನಂತರ ಬೆಳಂದೂರಿನಲ್ಲಿ ದುರಂತಗಳ ಮೇಲೆ ದುರಂತಗಳು ಸಂಭವಿಸತೊಡಗಿತು. ದನಗಳು ಕತ್ತಲಾದೊಡನೆ ಮನೆ ಸೇರಿ ಬಾಗಿಲು ಭದ್ರ ಮಾಡಿಕೊಳ್ಳುತ್ತಿದ್ದರು. ದನಗಳನ್ನು ಕೊಟ್ಟಿಗೆಯಿಂದ ಹೊರಗೆ ಬಿಡುತ್ತಿರಲಿಲ್ಲ. ಮನುಷ್ಯರು ಸಿಗುವುದು ವಿರಳವಾದಾಗ ಮನುಷ್ಯರನ್ನು ಹುಡುಕಿಕೊಂಡು ಹುಲಿ ಮತ್ತೆ ತನ್ನ ಚಟುವಟಿಕೆಗಳನ್ನು ವಿಸ್ತರಿಸಿತು. ತ್ಯಾಗರ್ತಿ ಮುಂತಾದೆಡೆಗಳಲ್ಲೂ ನರಹತ್ಯೆ ಶುರುವಾಯಿತು. ಅನಂತರವೇ ಇದನ್ನು ಬೆಳಂದೂರು ನರಭಕ್ಷಕ ಎಂದು ಎಲ್ಲರೂ ಕರೆಯತೊಡಗಿದ್ದು. ಎಲ್ಲಾ ಭೀತಿಯಲ್ಲಿ ಪಿಸುದನೆಯಲ್ಲಿ ಇದರ ಸಮಾಚಾರ ಮಾತನಾಡುತ್ತಿದ್ದರು. ಅದು ಬೆಳಗಿನ ಹೊತ್ತಿನಲ್ಲಿ ಮಾತ್ರ. ಏಕೆಂದರೆ ಇದರ ಬಗ್ಗೆ ಚಕಾರ ಎತ್ತಿದ್ದು ಅದಕ್ಕೆ ಎಲ್ಲಾದರೂ ಗೊತ್ತಾದರೆ ಆ ಪಿಶಾಚಿ ಮುಯ್ಯಿ ತೀರಿಸದೆ ಬಿಡುವುದಿಲ್ಲವೆಂದು ಎಲ್ಲರೂ ತಿಳಿದಿದ್ದರು. ಅವರ ದೃಷ್ಟಿಯಲ್ಲಿ ರಾತ್ರಿ ಆದೊಡನೆ ಈ ಭೂತ ಸಂಚಾರ ಹೊರಡುತ್ತಿತ್ತು. ಇದರ ಬಗ್ಗೆ ಮಾತನಾಡಿದ್ದು ಒಂದು ಬಾವಲಿಗೋ ಗೂಬೆಗೋ ಕೇಳಿದರೆ ಸಾಕು, ಅವು ಹೋಗಿ ಈ ಪಿಶಾಚಿಗೆ ವರ್ತಮಾನ ಮುಟ್ಟಿಸುತ್ತಾವೆಂದು ಅವರೆಲ್ಲರೂ ತಿಳಿದಿದ್ದರು. ಇದಕ್ಕೆ ವಿಷಯ ತಿಳಿತಂದ್ರೆ ಅಲ್ಲಿಗೆ ಆ ಮನುಷ್ಯನ ಹಣೆಯ ಬರಹ ಇತ್ಯರ್ಥವಾದ ಹಾಗೆ ಎಂದು ಜನ ನಂಬಿದ್ದರು. ಈ ಹಂತದಲ್ಲೇ ನನ್ನ ಹಳೆ ಮಿತ್ರ ತ್ಯಾಗರ್ತಿಯಲ್ಲಿ ಅಧಿಕಾರಿಯಾಗಿದ್ದವ. ಈ ನರಭಕ್ಷನ ಬಗ್ಗೆ ನನಗೊಂದು ದೀರ್ಘ ಪತ್ರ ಬರೆದು ಈ ನರಭಕ್ಷಕನನ್ನು ಮುಗಿಸಲು ತೀರ್ಮಾನಿಸಿದ್ದೇನೆಂದು, ಈ ಸಾಹಸಕ್ಕೆ ನನ್ನ ಸಹಾಯ ಬೇಕೆಂದು ತಿಳಿಸಿದ. ಆತನ ಹೆಸರು ಡಾಕ್ಟರ್ ಸ್ಟ್ಯಾನ್ಲಿ ಎಂದು. ಈತನ ಬಳಿ ರೈಫಲ್ ಇರಲಿಲ್ಲ. ಒಂದು ಜೋಡು ನಳಿಗೆ ತೋಟ ಕೋವಿ ಇತ್ತು. ಈತ ಚಿಕ್ಕಂದಿನಲ್ಲೇ ಅದರಲ್ಲೇ ಅನೇಕ ಹುಲಿಗಳನ್ನು ಹೊಡೆದಿದ್ದ. ಈಗ ಸ್ವಲ್ಪ ವಯಸ್ಸಾಗಿದ್ದುದರಿಂದ ನರಭಕ್ಷಕರನ್ನು ಸಂಹರಿಸಲು ತೋಟ ಕೋವಿ ಸಾಕಾಗಲಾರದೆಂದು ಭಾವಿಸಿದ್ದರಿಂದಲೂ ನನಗೆ ಬರೆದಿದ್ದನೆಂದು ಕಾಣುತ್ತದೆ. ಇವನ ಕಾಗದ ತಲುಪಿದ 3 ದಿನಗಳ ತರುವಾಯ ಆತನನ್ನು ಅವನ ಆಸ್ಪತ್ರೆಯಲ್ಲೇ ಸಂಧಿಸಿದೆ. ಬೆಂಗಳೂರಿನಿಂದ ತ್ಯಾಗರ್ತಿಗೆ ನನ್ನ ಸ್ಟಡಿ ಬೇಕರ್ ಕಾರಿನಲ್ಲಿ ಹೋಗಿದ್ದೆ. ಹೋದ ಕೂಡಲೇ ನಾನು ಅವನ ಆದರಾತಿಥ್ಯವನ್ನು ಎದುರಿಸಬೇಕಾಯಿತು. ಅದ್ಭುತವಾದ ಊಟ, ಕೊಡಗಟ್ಟಲೆ ಟೀಯನ್ನು ನನ್ನ ಹೊಟ್ಟೆ ಒಡೆಯುವಂತೆ ತುರುಕಿ ಸಿಗಾರ್ ಹೊಗೆಯ ಕಾರ್ಮೋಡಗಳನ್ನು ಸೃಜಿಸಿ ನಮ್ಮ ಹಳೆಯ ಅನುಭವಗಳನ್ನು ಮೆಲುಕತೊಡಗಿದೆ. ಅವನ ನಿರಾತಂಕ ನಿಶ್ಚಿಂತ ಮನೋಭಾವವನ್ನು ನೋಡಿ ನನಗೆ ಸಿಟ್ಟೇ ಬಂತು. ಅವನ ಹಳೆಯ ಪುರಾಣವೆಲ್ಲ ಮುಗಿದ ಮೇಲೆ ನಾನು ಬಂದದ್ದೇಕೆಂದು ಜ್ಞಾಪಿಸಿ ನನ್ನ ಕೆಲಸಗಳನ್ನು ನೋಡೋಣವೋ ಬೇಡವೋ ಎಂದು ಕೇಳಿದೆ. ಕೂಡಲೇ ಬೆಳಂದೂರಿಗೆ ಹೋಗಿ ಅಲ್ಲಿಂದ ನರಭಕ್ಷಕನ ಜಾಡು ಹಿಡಿಯುವುದೆಂದು ತೀರ್ಮಾನಿಸಿದೆವು. ಸ್ಟಡಿ ಬೇಕರ್ ಕಾರು ಹೋಗುವಂಥದ್ದಲ್ಲ ಬೆಳಂದೂರಿನ ರಸ್ತೆ. ಮೊದಲೇ ಹಾಳಾಗಿದ್ದ ರಸ್ತೆ ಮಳೆಗಾಲದಲ್ಲಿ ನೀರು ಹರಿದು ಕೊರಕಲು ಬಿದ್ದು ಇನ್ನೂ ಹಾಳಾಗಿತ್ತು. ನಾವು ನಡೆದು ಬಂದಿದ್ದರೆ ಚೆನ್ನಾಗಿತ್ತೆಂದು ಪಕ್ಕದಲ್ಲಿ ಕುಳಿತುಕೊಂಡು ಸ್ಟ್ಯಾನ್ಲಿ ಒಂದೇ ಸಮ ಗುಣುಗುತ್ತಿದ್ದ. ಬೆಳಂದೂರ ತಲುಪಿದ ಕೂಡಲೇ ನಾನು ಮಾಡಿದ ಮೊದಲ ಕೆಲಸ ಎಂದರೆ ಆ ಬೆಪ್ಪ ಜಾನ್ಸನ್ ಮಾಡಿದ ತಪ್ಪುಗಳನ್ನು ರಿಪೇರಿ ಮಾಡುವ ಕೆಲಸ. ನನಗೆ ಮೊದಲೇ ಗೊತ್ತಿದ್ದ ಬುದ್ಧಯ್ಯ ಮಂತ್ರವಾದಿಯನ್ನು ಕರೆದು ಅವನ ಪ್ರತಿಷ್ಠೆಯನ್ನು ಸರಿ ಮಾಡಿದೆ. ಮೊದಲು ಹೋಗಿ ನಿನ್ನ ಕಾವಿ ಬುರ್ಕಾ ಹಾಕಿಕೊಂಡು ಬಂದು ನನಗೋಸ್ಕರ ಪೂಜೆ ಮಾಡು, ನಿನ್ನ ಮಂತ್ರಗಳನ್ನೆಲ್ಲ ಪಠಿಸಿ ಈ ನರಭಕ್ಷಕನನ್ನು ಕೊಲ್ಲಲು ಸಹಾಯ ಮಾಡೆಂದು ಹೇಳಿದೆ. ಅದಕ್ಕೆ ಬೇಕಾದ ಉಪಕರಣ ಸಲಕರಣೆಗಳ ಖರ್ಚಿಗೆಂದು 10 ರೂಪಾಯಿ ಕೊಟ್ಟೆ. ಬುದ್ಧಯ್ಯನ ಮುಖ ತಕ್ಷಣ ಪ್ರಕಾಶಮಾನವಾಯಿತು. ಕೂಡಲೇ ಅದಕ್ಕೆ ಬೇಕಾದ ವೇಷಭೂಷಣ ತಯಾರಿ ಮಾಡಿಕೊಂಡ ಬುದ್ಧಯ್ಯ ನನ್ನ ಹತ್ತಿರ ಮತ್ತೆ 5 ರೂಪಾಯಿಗಳನ್ನು ಕಿತ್ತ. ಯಾಕೆಂದರೆ ಈ ನರಭಕ್ಷಕರನ್ನು ಕೊಲ್ಲುವ ಪೂಜೆಗೆ ಬಲಿ ಕೊಡಲು ಒಂದು ಕರಿ ಕೋಳಿ ಆಗಬೇಕಾಗಿದೆ ಎಂದು. ಜೊತೆಗೆ ಅವನಿಗೆ ಕುಡಿಯಲು ಒಂದು ಬಾಟ್ಲಿ ಕಳ್ಳಬಟ್ಟಿ ಸರಾಯಿ ಸಹ ಅಗತ್ಯವಿತ್ತು. ಕಾಡಿನ ಶಕ್ತಿಗಳು ಅವನ ಮುಖಾಂತರ ಇವನ್ನೆಲ್ಲ ಸ್ವಾಹ ಮಾಡಿ ಸಂಪ್ರೀತವಾಗುತ್ತವೆಂದು ಅವನ ವಿವರಣೆ. ಅನಂತರವೇ ಅವನಿಗೆ ತಕ್ಕ ಮಂತ್ರ ಪಠಿಸಲು ಸಾಧ್ಯವಂತೆ. ಅಲ್ಲಿ ಸಿಕ್ಕುವ ಭಯಂಕರ ಸರಾಯಿಯನ್ನು ಕುಡಿದ ನಂತರ ಅವನೆಂಥ ಮಂತ್ರ ಹೇಳುವ ಸ್ಥಿತಿಯಲ್ಲಿರುತ್ತಾನೆಂದು ನನಗೆ ಚೆನ್ನಾಗಿ ತಿಳಿದಿದ್ದೆ. ನಾನು ಸ್ಟ್ಯಾನ್ಲಿ ಅವನಿಗೆ 5 ರೂಪಾಯಿ ಕೊಟ್ಟು ಅವನು ಹೇಳಿದ್ದೆಲ್ಲ ಸರಿ ಅನ್ನುವಂತೆ ತಲೆಯಾಡಿಸಿ ನಟನೆ ಮಾಡಿದೆವು. ಬುದ್ಧಯ್ಯ ಪಾನಮತ್ತನಾಗಿ ಮಂತ್ರ ಪಠಿಸಲು ಸಿದ್ಧತೆ ಮಾಡಿಕೊಳ್ಳಲೆಂದು ನಾವು ಇನ್ನರ್ಧ ಗಂಟೆ ಕಾಯಬೇಕಾಯಿತು. ಜಾನ್ಸನ್ ಮಾಡಿಟ್ಟ ತಪ್ಪುಗಳನ್ನು ಸರಿ ಮಾಡಿ ಮತ್ತೆ ಹಳ್ಳಿಯವರನ್ನು ಪ್ರಸನ್ನಗೊಳಿಸಿ ನಮ್ಮೊಡನೆ ಸಹಕರಿಸಲು ಇಷ್ಟೆಲ್ಲ ಉಪಾಯ ಮಾಡಬೇಕಾಯಿತು.